ಕಲಾ ರಸಿಕರಿಗೆ
ಹೌದು.
ಮೂರನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ
ಸರ್ವಜ್ಞ ಒಂದ್ ಕಡೆ ಮಾತನ್ನ ಹಿಂಗ ಹೇಳ್ತಾರ.
ಏನು ಹೇಳಿದ್ರಿಪ್ಪ ಸರ್ವಜ್ಞಗಳ ಮಾತ?
ಎತ್ತಾಗು ತೆತ್ತಾಗು ಹಿತ್ತಲದ ಮರವಾಗು,
ಮರವಾಗು,
ಎತ್ತಾಗು ತೆತ್ತಾಗು ಹಿತ್ತಲದ ಮರವಾಗು, ಮತ್ತೆ ಶರಣರ ಪಾದಿಗೆ
ಈ ಬುತ್ತಿಯಾಗು
ಕೆರವಾಗು ಅಂತ ಹೇಳಿದ್ರು.
ಕೆರವಾಗತ್ತೆ. ಹೌದು ಹೌದು.
ನೀ ಎತ್ತರೆ ಆಗು ತೆತ್ತರೆ ಆಗು,
ಒಟ್ಟು ಏನಾರ ಏನಾರ ಒಂದಾಗು,
ಒಂದ ಮರಾರೆ ಆಗು ಒಂದು ತಿಪ್ಪೆರೆ ಆಗು, ಶರಣರ ಪಾದಿಗೆ ಮೊದಲ ಕೆರವಾಗು ಅಂತ ಹೇಳಿದ್ರು.
ಹೌದು ಹೌದು ಹೌದಲ್ರಿಪ್ಪ. ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ ಸರ್ವಜ್ಞಗಳು?
ಇನ್ನೊಂದು ಕಡೆ ಹೇಳಿದ್ರು,
ಅವ್ರೇನ್ ಹೇಳಿದ್ರಿಪ್ಪ?
ಒಂದ ಊರಿಗೆ ದಾರಿ ಲೇಸು ನಾರಿಗೆ ಗುಣ ಲೇಸು.
ಹೌದು.
ಊರಿಗೆ ದಾರಿ ಲೇಸು ನಾರಿಗೆ ಗುಣ ಲೇಸು, ಹಾಡುವ ಕೋಗಿಲಿಕ್ಕೆ ಸ್ವರ ಲೇಸು, ಜಗತ್ತಕ್ಕೆ ಜಗದೀಶನ ಲೇಸು ಸರ್ವಜ್ಞ ಅಂತ ಹೇಳಿದ್ರು.
ಹೌದು. ಏನು ಇದು ಸರ್ವಜ್ಞಗಳು ಹೇಳಿದ ಮಾತ್ರಿಪ್ಪ.
ಹೇಳಿದ ಮಾತ ಇದೇ ಮಾತನ್ನ ಯಾಕೆ ಹೇಳಬೇಕಾಗಿತ್ತು?
ಯಾಕೆ ಹೇಳಬೇಕಾಯ್ತ್ರಿಪ್ಪ?
ಸೊಲ್ಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ ಚಿಕ್ಕಳ್ಳಿ ಗ್ರಾಮಕ್ಕ
ಏನಾಗಬೇಕಾಗ್ಯದ್ರಿಪ್ಪ ಇಲ್ಲಿ?
ಇಲ್ಲಿ ಪೂಜಾರಿ ಮುತ್ತೆಂದು ಬೀರದೇವರ ಜಾತ್ರೆಗೆ ಬರಬೇಕಾದ್ರ ನಮ್ಮ ಊರದಿಂದ ಚಿಕ್ಕಳ್ಳಿ ಗ್ರಾಮಕ್ಕೆ ಬರುತ್ತಾನ ಸರಳಾಗಿ ದಾರಿ ಐತೆ ಹೇಳಿ ಇಲ್ಲಿಗೆ ಬಂದಿದ್ದೇವು ನಾವು.
ಹೌದು ಹೌದು ಹೌದಲ್ರಿ, ಪೂರ್ತಿ ಡಾಂಬಾರ್ ರೋಡನೆ ಆಗಿದ್ರಿ.
ಮತ್ತೆ ಜೇರು ಚಿಕ್ಕಳ್ಳಿ ಗ್ರಾಮಕ್ಕೆ ದಾರಿ ಇರ್ಲಿಕ್ಕಂದ್ರ ನಾವು ಬರ್ತಿದ್ದಿಲ್ಲ.
ಇಲ್ಲಿ ಹಾಡ್ಕಿ ಮಾಡ್ತಿದ್ದಲ್ಲ.
ಹಂಗ ಊರಿಗೆ ದಾರಿ ಲೇಸು ಅಂತ ಹೇಳ್ಯಾರ.
ಹೌದು ಹೌದಲ್ರಿಪ್ಪ. ಇನ್ನ
ಇನ್ನು ನಾರಿಗೆ ಗುಣ ಲೇಸು ಅಂದ್ರ
ಅದು ಹೆಂಗ್ರಿಪ್ಪ?
ಹೆಣ್ಣು ಮಗಳಲ್ಲಿ ಅತ್ಯಂತ ಪ್ರೀತಿಯಿಂದ ವಿಶ್ವಾಸ, ಮಾತ, ರೀತಿ, ನಡವಳಿ
ಇತ್ತಪ್ಪ ಅಂದ್ರ
ಒಳ್ಳೆ ಗುಣಗಳನ್ನು ಇದ್ದು ಅಂದ್ರ ಆ ಹೆಣ್ಣು ಮಗಳಿಗೆ ಎತ್ತುಕೊಂಡು ಅತ್ಯಂತ ಪ್ರೀತಿದಿಂದ ಆ ಹೆಣ್ಣು ಮಗಳನ್ನ ನೋಡ್ಕೋತಾರ ಅಂತ ಹೇಳಿದ್ರು ಅವರು.
ಹೌದು. ಆಹಾ, ಹೌದು ಹೌದಲ್ರಿಪ್ಪ.
ಜೇರ ಹೆಣ್ಣು ಮಗಳಲ್ಲಿ ಒಳ್ಳೆ ಗುಣನೇ ಇರ್ಲಿಕ್ಕಂದ್ರ ಆ ಹೆಣ್ಣು ಮಗಳು ತಗೊಂಡೇನು ಮಾಡುದು?
ಹೌದೌದು, ಏನ್ ಮಾಡುದ್ರಿಪ್ಪ?
ಇನ್ನ ಹಾಡುವ ಕೋಗಿಲಿಕ್ಕೆ ಸ್ವರ ಲೇಸು ಅಂದ್ರ
ಅದು ಹೆಂಗ್ರಿಪ್ಪ?
ವನದೊಳಗೆ ಕೂತು ಕೋಗಿಲು ಇಂಪಾಗಿ ಕೂಗಬೇಕಾದ್ರ
ಕೂಗಬೇಕಾದ್ರ
ಆ ಕೋಗಿಲಕ್ಕ ಇಂಪಾದ ದನಿ ಇತ್ತು ಅಂದ್ರೆ ವನದೊಳಗೆ ಕೂತು ಕೋಗಿಲ ಕೂಗ್ಲಿಕ್ಕ ಅವಕಾಶ ಐತಿ ಅಂತ ಹೇಳಿದ್ರು.
ಹೌದ್ ಹೌದು, ಚಂದ ಕಾಣ್ತದ್ರಿಪ್ಪ ವನದಾಗ ಕೂಗುತ್ತಪ್ಪ ಅಂದ್ರ.
ಜೇರ ಕೋಗಿಲಿಕ್ಕೆ ಸ್ವರಾನ ಇರ್ಲಿಕ್ಕಂದ್ರ ಕೋಗಿಲಲ್ಲಿ ಕೂಗೋದು,
ಅಲ್ಲೇ ಕೂಗುತ್ತಾದ್ರಿ.
ಅದಕ್ಕ ಆ ಕೋಗಿಲಕ್ಕ ಸ್ವರ ಲೇಸು ಅಂತ ಹೇಳಿದ್ರು.
ಹೌದ ಹೌದಲ್ರಿಪ್ಪ, ಖರೆ ಅದ್ರಿ ಅದು.
ಇನ್ನ ಜಗತ್ತಕ್ಕೆ ಜಗದೀಶನ ಲೇಸು ಸರ್ವಜ್ಞ ಅಂದ್ರ
ಅದು ಹೆಂಗ್ರಿಪ್ಪ?
ಈ ಭೂಮಿ ಮ್ಯಾಲ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿಕೊಂಡ ದೇವರ ಬೀರ್ ದೇವರ ರೇವಣ ಸಿದ್ಧ, ನಮ್ಮೋಗ್ ಸಿದ್ಧ, ಭೂತಾಯ ಸಿದ್ಧ, ಮಲ್ಕಾರ ಸಿದ್ಧ, ಹಿರೋಡಪ್ಪ, ಕೆಂಚರಾಯ,
ಏನಾಯ್ತ್ರಿ? ಹೌದು ಅಪ್ಪ.
ಹಲವಾರು ದೇವರುಗಳನ್ನದಾವು.
ಅದಾವ ಅದಾವ್ರಿಪ್ಪ.
ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿಕೊಂಡು ಕರೆ ದೇವರಾಗಿ ಕೂತಾರ.
ಕೂತಾರಲ್ರಿಪ್ಪ.
ಹಾಂಗ ಎಲ್ಲಾ ದೇವರುಗಳು ಸ್ವರೂಪಿ ಒಬ್ಬನೇ ಪಂಚಮುಖದ ಪರಮೇಶ್ವರದಾನ.
ಹೌದ್.
ಅದಕ್ಕೆ ಜಗತ್ತಕ್ಕೆ ಜಗದೇಶ ಒಬ್ಬನೇ ಲೇಸು ಅಂತ ಹೇಳ್ಯಾರ.
ಹೌದು ಹೌದು, ಇದು ಖರೆ ಅದ್ರಿಪ್ಪ.
ಹೇಳಿದ್ರು.
ಹೌದು.
ಇರ್ಲಿ.
ಹಾ ಹಾ.
ಎರಡು ಮೇಳಗಳನ್ನ
ಏನಾಗಬೇಕಾಗ್ಯದ್ರಿ ಈಗ?
ಸಂಜೆ 10 ಗಂಟೆದಿಂದ ಮುಂಜಾನೆಗ 4:30 5 ಗಂಟೆ ಆಗ್ಲಿಕ್ಕೆ ಬತ್ತು.
ಹಾ. 5 ಆಗ್ಯಾದ್ರಿ.
ಎರಡು ಮೇಳಗಳನ್ನ ಸರಳ ಸಾಗಿ ನಡೆದಾವು.
ನಡ್ದಾವಲ್ರಿಪ್ಪ.
ಅವ್ರವ್ರ ಕೆಲಸಕ್ಕ, ಅವ್ರವ್ರ ದಂಧಕ್ಕ,
ಹೌದು, ಮಳಿ ಆಗ್ಯದ.
ಅವ್ರವ್ರಿಂದ ಅವ್ರ ಕೆಲಸಕ್ಕೆ ಹೋದ್ರ ಅವರು.
ಹೌದ್, ಇನ್ನು ದೇವ್ರು ಒಬ್ಬನೇ ಕೂತ ಇಲ್ಲಿ.
ಇನ್ನು ದೇವರು ಹೇಳ್ತಾನೆ ನಿಟ್ಟದಾಗ.
ಹೌದು ಹೌದು ಹೌದು, ಅವನು ಅಲಗದ ಬಂಡ್ರ ಎಲ್ಲ ಕೊಟ್ಟಾರ ಬಂದಾರ.
ಪೂಜಾರಿ ಮುತ್ತೆ ಮತ್ತೆ ಬೀರದೇವರ ಜಾತ್ರೆ ಇವತ್ತು ಚಂತನ ಬಹಳ ಒಡ್ಡಿ ವಾಲಗದನ್ನ ಹಚ್ಚಿ ಬಹಳ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಕ್ಕಂಥ ಅದು ಚಿಕ್ಕಳ್ಳಿ ಗ್ರಾಮ.
ಹೌದು. ಹೌದಲ್ರಿಪ್ಪ.
ಈಗ ಎಲ್ಲಾರು ಒಂದು ಇಸು ಮಂದಿ ಎದ್ದು ಹೋದ್ರೆ ಒಂದು 4 ಮಂದಿ ಕಾಲಕ್ಕೆ ಒಂದು ಇಬ್ಬರ ಕೂತಾರ.
ಕೂತಾರಲ್ರಿಪ್ಪ.
ಅವ್ರ ಮುಂದೆ ಮಾತು ಹೇಳೋದು ಹಾಡೋದು ಮಾಡ್ಬೇಕು.
ಹೌದ್, ಮಾಡೇಬೇಕ್ರಿಪ್ಪ.
ಆ ಭಗವಂತನ ಜಾತ್ರೆಗೆ ಬಂದೇವಪ್ಪ ಅಂದ ಬಳಕ.
ಹೌದು ಹೌದು, ಭಗವಂತನ ಸೇವೆ ಮಾಡ್ಬೇಕಲ್ರಿಪ್ಪ.
ಹಾ, ಹಾಡಮು.
ಹೌದು. ಹೌದು.
ಇನ್ನ ನಮ್ಮ ತಂಗಿ ಕಡೆ ಲಕ್ಷ್ಮಿ ಕಡೆ ಬರೋಣ ಜರ.
ಹಾ, ಬರ್ರಿ ಈ ಕಡೆ ಬರ್ರಿ, ಜಾನಪದ ಹಾಡುದು.
ಹಾಡ್ಲಿ, ಜಾನಪದನ ಹಾಡ್ಲಿ, ಡೊಳ್ಳಿನ ಪದ್ಯನ ಹಾಡ್ಲಿ, ಅವರಿಗೆ ಬ್ಯಾಡ ಅಂದವ್ರು ಬೇಕಲ್ಲತ್ತ.
ಹಾ ಹೌದು. ಹೌದು. ಹಾ ಹಾ.
ಅದಕ್ಕೆ ಹೇಳುದು ಮುಂದೆ ಮಾತಾಡೋ ವಿಷಯದ ಬಗ್ಗೆ.
ಏನ್ ಹೇಳಿದ್ರಿಪ್ಪ? ಹಾ ಹಾ.
ಈ ಭೂಮಿ ಮೇಲೆ ಸತ್ಯ ಶರಣರಾದರು, ಸಾಧು ಸಂತರಾದರು, ಜೋಗಿ ಜಂಗಮರಾಗಿ ಹೋದ್ರು.
ಯಾರ್ಯಾರಾಗಿ ಹೋದ್ರಿಪ್ಪ?
ಯಾರಾಗಿ ಹೋದ್ರು?
ಹೌದು.
ಮನೆಗುರು ಮೈಲಾರಲಿಂಗ, ಕುಲಗುರು ಬೀರ್ಲಿಂಗ, ಚಲವಂತ ಮಾಳಿಂಗರಾಯ, ಯೋಗಿನಾಥ ಅಮೋಘ ಸಿದ್ಧ, ನನ್ನಪ್ಪ ಚಿಕ್ಕಳ್ಳಿ ಬೀರಿದೇವರ ಪೂಜಾರಿ ಮುತ್ಯ ಸತ್ಯ ಶರಣರಾಗಿ ಹೋದ್ರು.
ಹೌದಲ್ರಿಪ್ಪ. ಏನ್ ಮಾಡಿದ್ರಿಪ್ಪ? ಹೌದು.
ಅಂತ ಶರಣರೊಂದು ಮಾತಿನೊಳಗ ಮಾತನ್ನ ಹಿಂಗ ಹೇಳ್ತಾರ.
ಏನ್ ಹೇಳಿದ್ರಿಪ್ಪ ಮಾತ?
ಒಟ್ಟಿದ ಬಣಮೆ ಸುಡಬೇಕು, ಕಟ್ಟಿದ ಗುಳ್ಳು ಹರಿಬೇಕು, ಹೋಗಿ ಬರೋ ದಾರಿಗೆ ಮುಳ್ಳು ಹಚ್ಚಬೇಕು ಅಂತ ನನ್ನಪ್ಪ ಪೂಜಾರಿ ಮುತ್ಯ ಮತ್ತ ಬೀರಿದೇವ್ರ
ಅಂದ್ರಿಪ್ಪ.
ಒಟ್ಟಿದ ಬಣಮೆ ಸುಡಬೇಕು, ಕಟ್ಟಿದ ಗುಳ್ಳು ಹರಿಬೇಕು, ಹೋಗಿ ಬರೋ ದಾರಿಗೆ ಮುಳ್ಳು ಹಚ್ಚಬೇಕು ಅಂದ್ರ ಅವರು.
ಹೌದು ಹೌದು. ಎಂತ ಕೆಲಸ ಮಾಡಕತ್ತಿರಲ್ಲ, ಎಲ್ಲಿ ಬಂದು ನಿಂತೀರಿ, ಏನ್ ಮಾತಾಡ್ತೀರಿ? ಇಲ್ಲ, ಒಟ್ಟಿದ ಬಣ್ಣ ಸುಡಬೇಕು, ಕಟ್ಟಿದಗಳು ಹರಿಬೇಕು, ಹೋಗಿ ಬರೋ ದಾರಿಗೆ ಮುಳ್ಳು ಹಚ್ಬೇಕ್ರೆ.
ಹೌದು
ಹೌದು. ಹಿಂಗಂದ್ರೆ ಹೆಂಗಪ್ಪ ಉಸ್ನೆ?
ಅಕ್ಕ ಏನಾಯ್ತತ್ತ?
ಇಲ್ಲ, ಇದು ಕಟ್ಟು ಕಲ್ಯಾಣ ಮಾಡಬೇಕು ಹೊರತಾಗಿ ಹರಿ ಕೆಲಸ ಎಂದು ಮಾಡ್ಲಾಕ್ ಹೋಗ್ಬಾರ್ದು.
ಹಂಗಲ್ಲದು.
ಮತ್ತೆ ಹೆಂಗ್ರಿಪ್ಪ?
ಮಾತಿನ ತಾತ್ಪರ್ಯನೇ ಬ್ಯಾರೆ ಅದ, ನೀ ಬ್ಯಾರೆ ಕೇಳಕತ್ತಿದ್ದಿ, ಬ್ಯಾರೆ ತಿಳ್ಕೊಳಕತ್ತಿದ್ದಿ.
ಹೌದು.
ಅವ್ರ ಹಾಂಗ ಹೇಳಿಲ್ಲ.
ಏನ್ ಹೇಳಿದ್ರಿಪ್ಪ?
ಒಟ್ಟಿದ ಬಣಮಿ ಸುಡ್ಬೇಕಂದ್ರ ನನ್ನಪ್ಪ ಪೂಜಾರಿ ಮುತ್ತೆ ಏನ್ ಹೇಳ್ಯಾನ?
ಏನ್ ಹೇಳಿದ್ರಿಪ್ಪ?
ಇದು ಮಾಯಾ ಪ್ರಪಂಚದೊಳಗೆ ಬಿದ್ದು ಹೆಂಡ್ರ ನನ್ನ, ಮಕ್ಕಳು ನಂದು, ಆಸ್ತಿ ನಂದು, ಹೊಲ ನಂದು, ಒಡ್ಡ ನಂದು, ಸೀಮೆ ನಂದು, ನಂದ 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 ಅನ್ನತಕ್ಕಂಥದ್ದೇನೋ ಗುಳ್ಳು ಕಟ್ಕೊಂಡವಲ್ಲ, ಇದಕ್ಕನ್ನ ಹರಿದು ಬಿಡಬೇಕು ಅಂತ ಹೇಳ್ಯಾರ.
ಹೌದು ಹೌದು. ಹೌದು. ಹಾ ಹಾ ಇನ್ನ
ಇದು ಕಟ್ಟಿದ ಗುಳ್ಳು ಹರಿಬೇಕಂದ್ರ, ಇನ್ನ ಒಟ್ಟಿದ ಬಣಮಿನ ಸುಡ್ಬೇಕಂದ್ರ,
ಹೌದು. ಅದು ಹೆಂಗ್ರಿಪ್ಪ?
ಈ ಪಂಚಮಹಾಭೂತ ಶರೀರದೊಳಗೆ ಕಾಮ, ಕ್ರೋಧ, ಲೋಭ, ಮದ, ಮಚ್ಚರ, ಇವು ಕೆಟ್ಟ ಗುಣ, ಸುಮಾರು ಗುಣ ಏನು ಒಟ್ಟವಲ್ಲ, ಈ ಬಣಮಿ ಸುಟ್ಟು ಬಿಡಬೇಕು ಅಂತ ಹೇಳ್ಯಾರ ಅವ್ರು.
ಹೌದು. ಹೊಟ್ಟೆವಲ್ಲ. ಹೌದು ಹೌದು, ಖರೆ ಅಂದ್ರಿಪ್ಪ ಇದು.
ಇನ್ನ ಹೋಗಿ ಬರೋ ದಾರಿಗೆ ಮುಳ್ಳು ಹಚ್ಚಬೇಕು ಅಂದ್ರ, ನನ್ನಪ್ಪ ಬೀರದೇವರ ಮಾಳಿಂಗರ ಎಮ್ಮೋಕ್ಷಿದ್ ರೇವಣ ಸಿದ್ಧ ಪೂಜಾರಿ ಮುತ್ಯ ಇವರು ಈ ಕಲಿಯುಗದೊಳಗೆ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಿಳಿ ಗುಡಿ ಕಟ್ಟಿಕೊಂಡ
ಅಂದ್ರ ಹಾ ಹೌದು. ಹೌದು. ಖರೆ ದೇವರಾಗಿ ಕೂತಾರೆ.
ಬೀರದೇವ್ರ ಹಾಕಿ ಕೂತಾರ.
ಹೌದು ಹೌದಲ್ರಿಪ್ಪ.
ನೀ ಬಾಳ ಇದ್ದಿ, ಒಂದ್ 50 ವರ್ಷ ಇದ್ದಿ, 60 ಇದ್ದಿ, 70 ಇದ್ದಿ, ಬ್ಯಾಡ ಒಂದು ಶಂಬೋರಿನ ಹಿಡಿ.
ಹಾ, ಅಲ್ಲೇ ಹೋಗ್ತದ ಮುಳ್ಳು ಓಡೋಲ್ಲ ಅಲ್ಲಿಗೆ.
ಹೌದಿಲ್ಲ?
ಹೌದು ಹೌದು.
100 ವರ್ಷ ಇದ್ದೀವಿ, 100 ವರ್ಷ ಆಗಿಂದ ನಿನ್ನ ದಾರಿನೇ ಬ್ಯಾರೆ, ನಿನ್ನ ಜಾಗನೇ ಬ್ಯಾರೆ ಅದ.
ಹೆಂಗ್ರಿಪ್ಪ ನಮ್ಮ ಜಾಗ?
ನಿನ್ನ ಜಾಗ 3 ಮೊಳ ಜಾಗ.
ಹೌದು ಹೌದು.
ಆ ಜಾಗಕ್ಕೆ ಹೋಗ್ತಿದಿ, ಅದಕ್ಕ 3 ಮೊಳ ದಾರಿಗೆ ಮುಳ್ಳು ಹಚ್ಚಬೇಕು ಅಂತ ಹೇಳ್ಯಾರ ಅವ್ರು ಬೀರ್ದೇವ್ರ.
ಹೌದಲ್ರಿಪ್ಪ. ಹೌದು ಹೌದು, ಖರೆ ಆದ್ರಿಪ್ಪ ಇದು.
ನೀವು ಹೋಗೋ ದಾರಿ ಏನೈತಲ್ಲ 3 ಮೊಳಕ, ಆ ದಾರಿಗೆ ಮುಳ್ಳು ಹಚ್ಚಬೇಕು ಅಂತ ಹೇಳ್ಯಾರ.
ಹೌದು ಹೌದು. ಹೊಳ್ಳಿ ಬರ್ಲಾರ್ದಂಗ.
ಹಾ, ಅದಕ್ಕ ಈ ತಾಳಿ ಮೇಲ ಆ ಒಟ್ಟಿದ ಬಣಮಿ ಸುಡಬೇಕು, ಕಟ್ಟಿದ ಗುಳ್ಳು ಹರಿಬೇಕಂದ್ರ ಕಟ್ಟು ಕಲ್ಯಾಣ ಮಾಡಬೇಕು, ಹರಿ ಕೆಲಸ ಮಾಡಬಾರ್ದು ಅಂತ ಹೇಳ್ತಿ.
ಹೌದು ಯಪ್ಪ. ಹಾ ಹೌದು. ಹೇಳು. ಹೌದು ಅಂದಿದ್ ಕರೆ ಆದ್ರಿ.
ಹೌದಿಲ್ಲ?
ಹೌದು.
ಆ ಕಟ್ಟುಲ ಕಲ್ಯಾಣ ಮಾಡ್ಬೇಕಾದ್ರ ಅದು ತಾಳಿ ಮೇಲ ಹೆಂಡತಿ ಕೊಳ್ಳನ ಗುಳ್ಳಿನ ಮ್ಯಾಲ ಅಟ್ಟ ಪ್ರೀತಿ ಪ್ರೇಮ ವಿಶ್ವಾಸ ಇಟ್ಟಿ ಅಂದ್ರ ಮತ್ತ ನಿನಗ ಹಡದಿರ್ತಕ್ಕಂಥ ತಾಯಿ ಚಲೋ, ನಿನಗೆ ಹೆಂಡತಿ ಚಲೋ?
ಹಾ ಹಾ ಹೌದು. ಹೌದು. ನನಗೆ ಹೇಳ್ತೀನಿ ಚಲೋ, ಯಾಕೆ ಹೋಗ್ಬಿಟ್ಟೆ? ನಿನ್ನ ಲಗ್ನನೇ ಆಗಿಲ್ಲ, ನಿನ್ನ ಹೆಂಡ್ತಿ ಬಣತನಕ್ಕೆ ಹೋಗ್ರಪ್ಪ.
ನಿನಗ 9 ತಿಂಗಳ 9 ದಿನ ನಿನ್ನ ಗರ್ಭದಲ್ಲಿಟ್ಟುಕೊಂಡು ತಾಯಿ ನಿನಗೆ ಜನ್ಮ ಕೊಟ್ಟಿರ್ತಾಳ.
ಹೌದು ಹೌದು.
ಆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಹ್ಯಾಂಗ ಕೋಡಿ, ನಿನಗೆ ಹಡದಿರ್ತಕ್ಕ ತಾಯಿ ಹ್ಯಾಂಗ ಕೋಡಿ, ನಿನಗೆ ಹೆಂಡತಿ ಹ್ಯಾಂಗ ಚಲೋ?
ಅಂದ್ರ ಮುಂಜಾನೆ ಅದ್ರ ರೊಟ್ಟಿ ಮಾಡಕ್ ಹೇಳ್ತಿ, ಒಣಗಿ ಮಾಡಕ್ ಹೇಳ್ತಿ, ನಾಷ್ಟ ಮಾಡಕ್ ಹೇಳ್ತಿ, ಜಳಕ ಮಾಡ್ಸಕ್ಕೆ ಹೇಳ್ತಿ, ಬಂಡ್ರಕ್ ಬರಾಗ ಎಲ್ಲ ಯಾವ್ದು ಸ್ವಚ್ಛಗೆ ಒಗದು ಮನೆಯಾಗಿಟ್ಟು ಉಡಿಸಿ ಎಲ್ಲಾ ಮಾಡಿ ಬರಾಗ ಟಾಟಾ ಟಾಟಾ ಮಾಡಕ್ಕಿ ಹೇಳ್ತಿ. ಕರೆ ಸುಳ್ಳು ಅವ್ರಿಸಿನ.
ಜಳಕ ಮಾಡ್ಸಲ್ಲ, ನಾ ಮಾಡ್ತೀನಿ ಸುಮ್ಮ ಅಂದೆ ಹೇಳ್ತೀವಿ.
ಜಳಕ ಮಾಡಿಸಿ ಅರ್ಬಿ ಉಡಿಸಿ ನಿನಗ ಹಾಡ್ಕಿಗೆ ಬರಾಗ ಟಾಟಾ ಮಾಮ ಅಂತ ಟಾಟಾ ಮಾಡ್ತಾಳ.
ಹೌದು. ಮಾಡ್ತಾಳ.
ಹೆಂಡ್ತಿ.
ಹಾ, ಮಾಡ್ತಾಳಲ್ರಿ.
ಅಂದ್ರೆ ಚಲೋ ನಿನಗೆ ಹೆಂಡ್ತಿ.
ಹೌದು.
9 ತಿಂಗಳ 9 ದಿನ ತನ್ನ ಗರ್ಭದಲ್ಲಿಟ್ಟುಕೊಂಡ ಮತ್ತ ಜನ್ಮ ಕೊಟ್ಟಿರ್ತಾವಲ್ಲ, ಏನು ಹೆಂಡ್ತಿ ಹಡ್ದಾಳೋ ಮತ್ತ ತಾಯಿ ಹಡ್ದಾಳೋ?
ಹಾ. ಹೌದು. ಹಾ, ತಾಯಿ ಹೇಳ್ತಾಳ್ರಿ.
ತಾಯಿ ಹಡ್ದಾಳಿಲ್ಲ.
ಹೌದು ಹೌದು.
ಅದಕ್ಕೆ ತಾಯಿ ಹಡಿ ಹೊತ್ತಿನ್ಯಾಗ ಮನುಷ್ಯಗ 1000 ಚೋಳ ಕಡ್ದಾಗ ಎಟ್ಟ ತ್ರಾಸ ಆಕ್ಕದ ನೋಡು, ಅಟ್ಟ ತ್ರಾಸ ತಗೊಂಡು ತಾಯಿ ನಿನಗ ಹಡ್ದಾಳ.
ಹಾ ಹಾ. ಹೌದು. ನಾ ತ್ರಾಸು ತಗೋತ ಹೇಳ್ರಿಪ್ಪ, ಫೋನು ಹಚ್ಚಿಲ್ಲ, ಮಿಸ್ ಕಾಲ್ ಮಾಡಿಲ್ಲ. ಹಾ, ಅವ್ರ ಹಡ್ಯಾಂಗ ಹಡ್ದಾರ, ನಾ ಹುಟ್ಟಂಗ ಹುಟ್ಟೇವಿ.
ಹಡಂಗ ಹಡ್ದಾರ, ನೀ ಹುಟ್ಟಂಗ ಹುಟ್ಟಿದಿ.
ಹೌದು.
ನಿನಗ ತ್ರಾಸ ತಗೊಂಡ ಹಡದ ತೊಟ್ಲಾಗ ಏಳರ್ಬಿ ಹಾಸಿ ಏಳರ್ಬಿ ಹೊಚ್ಚಿ ತೊಟ್ಲಾಗ ಹಾಕಿ ತಾಯಿ ತಾಟ್ನಾಗ ಉಳ್ಳು ಕೂತಿದಳು.
ಹಚ್ಚಿ ಹೌದು.
ಅವಾಗ ಹಾಸಿಗ್ಯಾಗ ಹೇಸಿಗೆ ಮಾಡಿದ್ದಿ.
ಸಣ್ಣ ಮಾಡಿರ್ಬೇಕು. ಈಗ 12 ಕಿಲೋಮೀಟರ್ ಹೋಗಿ ದೊಡ್ಡ ರಬ್ಬಲ್ ತಿರುಗಿ ತಗೊಂಡ
ಹಾಸಿಗ್ಯಾಗ ಹೇಸಿಗೆ ಮಾಡಿದಾಗ ತಾಯಿ ಉಣು ತಾಟ ಬಿಟ್ಟು ಬಂದು ನಿನಗ ತಲೆಗೆ ಎಣ್ಣೆ ಹಚ್ಚಿ ಬಾಯಿಗೆ ಬೆಣ್ಣೆ ಹಚ್ಚಿ ಎರೆದು ಕಿವ್ಯಾಗ ಹತ್ತರ ಎಣ್ಣೆ ಇಟ್ಟು ತೊಟ್ಲಾಗ ಹಾಕಿ ಜೋಗಳ ಹಾಡ ಹಾಡ್ಯಾಳ.
ಬಿಟ್ಟು ಬಂದು ಏನ್ ಮಾಡ್ಯಾಳ್ರಿ? ಏನಂತ ಹಾಡಲ್ರಿಪ್ಪ?
ಏನ ಹಾಡ್ಯಾಳ?
ಹೌದು.
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ಆಡಿ ಬಾ ಮಲಕು ನಿನ್ನ ಅಂಗಾಲ ತೊಳೆದೇನ, ತಂಗಿನ ಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳೆದೇನ ಅಂತ ಚಟ್ಕಿ ಮುರಿದಾಳ.
ತೊಳೆದೇನ, ಹಾ, ಮುರಿದಾಳ ಮುರಿದಾಳ, ಚಟ್ಕಿ ಮುರಿದಾಳ, ನರ ಹಿಡ್ದವ ಮುರ್ಕೊಂಡಾಳ ಹಿಂಗ.
ಐ ಅವಾಗ ತಾಯಿ ಮಲಿ ಕುಡ್ದಿವೋ?
ಹಾ ಹಾ, ಸಕ್ರೆ ನೀರ್ ಚೀಪಿನ್ರಿ ಐದ್ ದಿನ. ಆ ತಾಯಿ ಮಲಿನೂ ಕುಡ್ದಿಲ್ಲ ಅಂತ ಹೇಳ್ತೀನಲ್ಲ.
5 ದಿನ ಸಕ್ರೆ ನೀರು ಕುಡ್ದಿದಿ, ಸಕ್ರೆ ನೀರು ಚೀಪಿದಿ.
ಹೌದು.
ಆ ಸಕ್ರೆ ನೀರು ಕುಡಿಸಿದವ್ರೆ ಯಾರು? ಹ್ಯಾಡ್ತೆ ತಾಯ.
ತಾಯಿ ಕುಡಿಸ್ಯಾಳ್ರಿ, ತಾಯಿನೇ ಸಿಬ್ಸಿರ್ಬೇಕು ಒಂದ್ ಜರ ಜರ ಹೇಳ್ತಾ ನೋಡು ಕುರುಸಾಲೆ.
ಹೌದಿಲ್ಲ? ಅದಕ್ಕ ಹಡ್ದಿರ್ತಕ್ಕಂಥ ತಾಯಿ ಉಪ್ಪ ರೊಟ್ಟಿ ಕೊಟ್ಟಿದ್ದು ಸರಿಯತ್ತ, ಹ್ಯಾಡ್ತಿ ತುಪ್ಪ ಹಾಕಿ ರೊಟ್ಟಿ ಕೊಟ್ಟಿದ್ದು ಸರಿಯತ್ತ.
ಹೌದು ಹೌದು. ಈಗ ಯಾರು ಹೆಚ್ಚಿನವ್ರು ಅಂದ್ರಿ?
ಹ್ಯಾಡ್ತಿ ಕಡಿಮೆ, ತಾಯಿ ಶ್ರೇಷ್ಠ.
ಹೌದು. ತಾಯಿ ಶ್ರೇಷ್ಠ.
ಹಾ, ಅದಕ್ಕೆ ಜಾನಪದ ಕವಿಗಳೊಂದ ಹಾಡನ್ನ ಹಾಡ್ಯಾರ.
ಹೌದು. ಏನಂತ ಹಾಡಿದ್ರಿಪ್ಪ ಜಾನಪದ ಕವಿಗಳು?
ಏನ್ ಹಾಡ್ಯಾರ ಕೇಳು.
ಹೌದು, ಏನಂತ ಹಾಡಿದ್ರು ಹೇಳ್ರಿ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ ಕಾಣುವ, ಹಡದ ತಾಯಿನ ಕಳ್ಕೊಂಡ ಮ್ಯಾಲೆ ಮತ್ತೆ ಬರ್ತಾಳೇನು, ಹಡದವ
ಈ ಜಗದಲ್ಲಿ ಕಾಣೋ ಬರ್ತಾಳೇನೋ, ಹಡದವ ಮತ್ತೆ ಬರ್ತಾಳೇನೋ, ಹಡದವ ಮತ್ತೆ ಬರ್ತಾಳೇನೋ.
ಹಡದವ
ಜಾನಪದ ಕವಿಗಳು ತಾಯಿ ಮೇಲೆ ಇಟ್ಟು ಹಾಡಿಲ್ರಿ, ನಮ್ಮ ಹೆಂಡ್ರ ಮೇಲೆ ನಾವು ಪದ ಹಾಡೇವಿ.
ಮತ್ತ ಹೆಂಗ ಹಾಡು?
ಕೇಳಲ್ಲ. ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತಾದ ಈ ಜಗದಲ್ಲಿ ಕಾಣೋ, ಮಾಡ್ಕೊಂಡು ಹೇಳ್ತಿ ತಿರ್ಕೊಂಡ್ರ ಮ್ಯಾಲೆ ಮರಳಿ ಬರುತ್ತಳೆ, ಮರಳಿ ಬರುತ್ತಳೆ. ಸುಮ್ಮನೆ ಹೋಗ್ಬಾರ್ದು ದೋಸ್ತ ನೋಡು, ದುಃಖನಾಗದಿನ.
ಹೌದು.
ಹೌದು, ಹಿಂಗ ಅಳೋದಕ್ಕದ.
ಬರಬರಿ ಅದ ಮಾತ.
ಹೇಳ್ತಿ ಮಾತು ಬರ್ತಾಳೆ ಏನೋ ಆಕಿನು.
ಹೌದ್, ನಿನಗೊಂದು ಮಾತನ್ನ ಕೇಳ್ತೀನಿ.
ಏನ್ ಕೇಳ್ತೀರಿ ಚಂತನ?
ಹಾ, ಇವತ್ತ ನಿಮ್ಮವ್ವ ತೀರ್ಕೊಂಡಾಳ, ಹೌದಿಲ್ಲ?
ಹೌದು ಹೌದು
ನಿನ್ನ ಹೆಂಡತಿ ಮನ್ಯಾಗ ಅದಾಳ.
ಹೌದು,
ನಿನಗ ರೊಕ್ಕ ಎಷ್ಟು ಬೇಕು?
ನನ್ನ ಕಂಡಪಟ್ಟಿ ಬೇಕು ರೊಕ್ಕ.
ನಿನಗೊಂದು ಕೋಟಿ ರೊಕ್ಕ ಕೊಡ್ತಿದ್ದೆವು.
ಹೌದು,
ನಿಮ್ಮವ್ವ ಸತ್ತಾಳ ನೋಡು, ತಾಯಿನ ತಗೊಂಡು ಬಾ.
ಇಲ್ಲರು ತೊಗೊಂಬ ಅಂದ್ರೆ ಹೆಂಗ್ ಹೇಳ್ತಾರೆ ಇವಾಗ? ಇದ್ದಿದ್ದು ಹೇಳ್ರಿ, ಹೇಳ್ದಿ ತೊಗೊಂಬಂದ್ರೆ ಹೇಳ್ತಿ ತರ್ತೀನಿ, ಸತ್ತಿದ್ದ ತಾಯಿ ತೊಗೊಂಬಂದ್ರೆ ಎಲ್ಲಿ ತರ ಹೋಗೋಣ?
ಹಾ, ಅದು ಸಿಗಲಾರ ವಸ್ತು.
ಹಾ, ತಾಯಿ ಸಿಗಲ್ಲನ್ರಿ.
ಒಮ್ಮೆ ಸಿಕ್ತು ಅಂದ್ರೆ ಮತ್ತೊಮ್ಮೆ ಮರಳಿ ತಾಯಿ ತಂದೆ ಸಿಗಂಗಿಲ್ಲ ಎಷ್ಟು ಕೊಟ್ರು.
ಹೌದು,
ಇದು ಹೆಂಡತೇನ ಐತಲ್ಲ, ಒಂದ ಮಾತಾಡ್ತಿರ್ತಕ್ಕಂಥ ಕಿಶದಾಗ ಇಟ್ಕೊಳ್ತಿರ್ತಕ್ಕಂಥ ಮೊಬೈಲ್ ಸಿಮ್ ಕಾರ್ಡ್ ಇದ್ದಂಗೆ ಹೇಳ್ತಿ ಸಿಮ್ ಕಾರ್ಡ.
ಹಾ, ಒಂದ ಟವರ್ ಬಿಡ್ಲಿಕ್ಕೂ ಒಂದು ಜಗತ್ತದ ನಂಗೆ ಆಯ್ತು.
ಏರ್ಟೆಲ್ ಟವರ್ ಬರ್ಲಿಕ್ಕೆ ಜಿಯೋ ತಗೊಳ್ಳೋದು, ಜಿಯೋ ಸ್ಟಾರ್ ಬರ್ಲಿಕ್ಕೆ ಏರ್ಟೆಲ್ ತಗೊಳ್ಳೋದು.
ಹಾ, ಹೌದು, ಅಂದ್ರೆ ಹೆಂಡತಿ ಎಡ್ಡೆಡ್ ಆದ್ರೂ ನಡೀತದ.
ಒಂದು ಮೊಬೈಲ್ ಸಿಮ್ ಕಾರ್ಡ್ ಇದ್ದಂಗೆ ಹೆಂಡತಿ.
ಹೌದು
ಹೆಂಡ್ತಿರ್ತಕ್ಕಂಥದ್ದು ಕಡಿಮೆ ಐತಿ, ಹಡ್ದಿರ್ತಕ್ಕಂಥ ತಾಯಿ ಹೆಚ್ಚಿಗೆ ಐತಿ.
ಹೌದು.
ದಯವಿಟ್ಟು ಒಂದು 4 ಮಂದಿ ಕುಂದ್ರಿ, ಒಂದು 5 ಮಂದಿ ಕುಂದ್ರಲಿ.
ಮಾಸ್ತರ್, ನಾವೊಂದು ಮಾತು ಹೇಳ್ತೀನಿ ಈಗ.
ಯಾಕ?
ಹೋಗುರ್ದಾಗ ತಾಯಿನೇ ನೀರಿಡಬೇಕು. ಅಕಸ್ಮಾತ್ ನಿನಗ ಹೆಂಡತಿ ನೀರಿಟ್ಟಿಲ್ಲಪ್ಪ, ನಾ ಬಡ ಬಡ ಬಚ್ಚಲ್ದಾಗ ಉಳಿಸಿ ಹೋಗ್ಬಿಡ್ತೀನಿ ನೋಡಿ, ಹೇಳ್ತೀನಿ ನಾನು. ಅಲ್ಲಿ ಹೋಗಿಂದ ಊರ ಹೋಗಿಂದ.
ಏಯ್, ಹೆಂಡತಿ ಬಚ್ಚಲ್ದಾಗ ನೀರ್ ಇಟ್ಲಂದ್ರೆ ಉಳಿಸಿ ಬಿಡ್ತಿದಿ, ತಾಯಿನೇ ನೀರ್ ಇಡ್ಬೇಕಂತ ಹೇಳ್ತಿದಿ ಕರೆ, ಹೌದಿಲ್ಲ?
ಹಾ, ಹೌದು ಹೌದು. ಈ ಸಲ ತಾಯಿ ಅದಾಳೋ ಹೇಳ್ತಿದಾಳೋ ಮನ್ಯಾಗ.
ಮನ್ಯಾಗ ತಾಯದ ಹೇಳ್ತದ ಬಿಡು, ಇಲ್ಲ.
ಹಾ,
ಈಗ ತಾಯಿ ನೀರಿಟ್ಟಿದ್ರ ಅಂದ್ರೆ ಜಳಕ ಮಾಡುದು, ಹೆಂಡ್ತಿಟ್ಟಿದ ಉಳಿಸಿ ಬಿಡ್ತೀನಿ ಅಂತ ಹೇಳ್ದಿ.
ಹೌದು ಹೌದು, ಹಾ
ಹಾ, ಹೌದಿಲ್ಲ? ಅದಕ್ಕೆ ನಿನ್ನ ಮಾತಿಗೆ ನಾ ಒಪ್ಕೋತೀನಿ.
ಹಾ,
ನಿನ್ನ ತಾಯಿ ಹಡದಿಂದ ದೊಡ್ಡವ ಮಾಡಿ ಬೆಳೆಸಿಂದ ಒಂದು ಊರಿಗೆ ಹೋಗಿ ಕನ್ಯೆ ತೆಗೆದು ನಿನ್ನ ಹೆಂಡ್ತಿನ ಹುಡುಕ್ಯಾಡಿ ಬಂದು ಲಗ್ನ ಮಾಡಿದ್ ನಿನ್ನ ಹೆಂಡ್ತಿ ಮನೆಗೆ ಬಂದಳ, ಏನ್ ನೀನೇ ಹೋಗಿ ಕರ್ಕೊಂಡು ಬಂದಿದ್ದು?
ಹೌದು, ಹಾ. ತಾವುಡ್ ತವ್ರು ಹೆಂಗ್ ಮಾಡಕ್ ಬರ್ತದ, ನಾವು ಹೋಗಿ ಕರ್ಕೊಂಡ್ ಬರ್ಲಕ್. ಹಿರಿಯರು ಹೋಗ್ಯಾರ, ಅಣ್ಣಗೆ ಹೋಗಿ ನಡ್ಕೋತ ಹೋಗಿ ಕರ್ಕೊಂಡ್ ಬಂದಾರ.
ಹಾ ಹಾ, ಅದಕ್ಕ ಈಗ ಹಿರಿಯರ್ ಹೇಳ್ಯಾರ ಹೋಗಿ ಹೇಳ್ತಿ ಕರ್ಕೊಂಬಂದನ್ ತಾಯಿ ತಂದೆ ಮಾಡ್ಯಾರ, ಹಿರಿಯರ್ ಅದ ಅಂತ ಹೇಳ್ದಿ.
ಹಾ, ಹೌದು.
ಹಂಗ ಒಂದು ಮನಿ ಜೀತದಾಳಿದ್ದಂಗ ನಿನ್ನ ಹೆಂಡ್ತಿ,
ಹಾ, ಒಂದು ಮನೆ ಜೀತಿದ.
ಜೀತದಾಳಿದ್ದಂಗ ಅದು.
ಹೌದು ಹೌದು, ಇದು ಕರೆ ಅದ್ರಿ.
ಹಾ
ಮೊನ್ನೆ ನಾನು ಹೇಳ್ತಿ ರೊಟ್ಟಿ ಕೊಡ್ಲಿಲ್ಲ, ತಾಯಿನೇ ಕೊಟ್ಟರು ಬರೋಣ.
ಹಾ ಹಾ, ಅದು ಲೆಕ್ಕ ಮಾಡು.
ಹಾ, ಹೌದು ಹೌದು
ತಾಯಿ ಎಟ್ಟ ಕರುಳೈತ ತಾಯಿದು, ಎಟ್ಟ ಚಿಂತೆ ಐತಿ, ಮಕ್ಕಳ ಚಿಂತೆ ತಾಯಿ ಎತ್ತ ಮಾಡ್ತಾಳ.
ಹೌದು ಹೌದು ಹೌದು. ತಾಯಿ ಫೋನ್ ಹಚ್ತಾಳ, ಆದ್ರೆ ಹೇಳ್ತಿ ಫೋನ್ ಹಚ್ತಾಳ, ಬಂಡ್ರಕ್ ಹೋಗಿ ನನ್ನ ಗಂಡ ಜಲ್ದಿ ಬರ್ಲತ್ತಾಳೆ.
ಹಾ, ತಾಯಿದ ಕಳ್ಳದು.
ಹಾ, ಕಳ್ಳ ಕಳ್ಳ.
ಅದಕ್ಕ ಮನೆ ಮುಂದೊಂದು ನಾಯಿ ಸಾಕಿರ್ತೇವಿ.
ಹಾ ಹಾ,
ಮನೆ ಮುಂದೊಂದು ನಾಯಿ ಸಾಕಿರ್ತೀವಿ.
ಹೌದು.
ಆ ನಾಯಿಗೆ ಹಸು ಆದಾಗ ಅದಕ್ಕೆ ಜಳಕಾನ ಮಾಡಿಸ್ತೀವಿ, ಹಸು ಆದಾಗ ರೊಟ್ಟಿನೂ ಕೊಡ್ತೀವಿ, ಊಟನ ಮಾಡಿಸ್ತೀವಿ.
ಏನ್ ಮಾಡ್ಬೇಕು? ಬರ್ರಿ.
ಅದಕ್ಕೆ ಮನೆ ಮುಂದಿನ ನಾಯಿಗೆ ಹಾಕು ಬದಲಿ ಹಡದಿರ್ತಕ್ಕಂಥ ತಾಯಿಗೆ ಊಟ ಹಾಕ್ರಿ ಅಂತ ನಂದೊಂದು ವಿನಂತಿ ಐತಿ.
ಯಾವುದು? ಹೌದು ಹೌದು ಹೌದು. ಮಾಸ್ತರ್, ನಾವೊಂದು ಮಾತು ಕೇಳ್ತೀನಿ.
ಅಕ್ಕ.
ಮನೆ ಮುಂದೆ ನಾಯಿ ಹೋಗ್ಕಂದ್ರ ಮಂದಿ ಬೊಗಳ್ತದ, ಎರಡು ಮಲ ಹಿಡ್ಕೊಂಡ್ ಬರ್ತಾವ.
ಹಾ,
ತಾಯಿ ಏನಾರ ಬೊಗಳ್ತದ ನಮ್ಮ ಮನೆ ಮುಂದೆ ನಿಂತು ಮಲ ಹಿಡ್ಕೊಂಡ್ ಬರ್ತಾಳ?
ತಾಯಿ ಏನು ಮಾಡಂಗಿಲ್ಲ ನೋಡು. ತಾಯಿ ಮಲ ಹಿಡ್ಕೊಂಡ್ ಬರ್ತಾಳ, ನಾಯಿಗೆ ಹಾಕು ರೊಟ್ಟಿ ತಾಯಿಗೆ ಉಣಸ್ರಪ್ಪ ಅಂದ್ರೆ ನಾಯಿ ಮಲ ಹಿಡಿತಾಳೆ ಏನೋ ತಾಯಿ ಅಂತ ಹೇಳ್ತಾನಿವ.
ಹಾ, ಇಲ್ಲ, ಒಂದ್ ಊಟ ಹಾಕದ ಹಿಂಗ ಮಲ ಹಿಡ್ಕೊಂಡ್ ಬರ್ತಾಳ.
ನಿನಗೊಂದು ಮಾತು ಹೇಳ್ತೀನಿ, ತಾಯಿ ಪದ್ಧತಿ ತಾಯಿ ಬದ್ದಲದೊಳಗ
ಏನ್ ಹೇಳಿದ್ರಿಪ್ಪ ನಮ್ಗ ತಿಳಿಸಿ ಹೇಳ್ರಿ.
ಏನ್ ಹೇಳದ,
ಹೌದು, ಹೊತ್ತೊಂಡು ಮಾರಿಗೇರಿ ತಿಳ್ಕೊತೀವಿ.
ತಾಯಿ ತನ್ನ ಮಗನನ್ನ ಜನ್ಮ ಕೊಟ್ಟು ಹೆತ್ತು ಹೆತ್ತು ದೊಡ್ಡವನ ಮಾಡಿ ಮುಂದ ಒಂದು 10-13 ವರ್ಷ ಆದತ್ತ ಮಗ.
ಮಾಡಿ 13 ವರ್ಷನೇ ಆಗೇನ್ರಿ.
13 ವರ್ಷದ ಮಗ ಆದ.
ಹೌದು.
ಆ ಊರಾಗ ವಾರಿಗೆ ಹುಡುಗರು ಕೂಡ ಕೂಡಿ ತಿರುಗಾಡೋದು ಹೋಗುದು ತಿರುಗಾಡೋದು ಬರುದು ಮಾಡ್ಲಕತ್ತ.
ಅವಾಗ ಏನಾಯ್ತ್ರಿಪ್ಪ?
ಊರಾಗ ಒಂದು 4-5 ಹುಡುಗರು ಕಳ್ಳಿದ್ವತ್ತ.
ಹೌದು.
ಅವ್ರು ಕೂಡ ಕಳು ಮಾಡುದು ನಡಿದು ಹೋಗುದು ತರದು ಮಾಡ್ಲಕತ್ತ.
ಅವಾಗ ಏನಾಯ್ತ್ರಿ?
ಒಂದು ದಿನ ಒಬ್ಬ ಬಾಗೊಂಡ್ರ ಬಾಳೆಹಣ್ಣು ಮಾರ್ಲಕ್ ಬಂದಿದ್ದತ್ತ ಊರಾಗ.
ಹಾ, ಹೌದು, ಬಾಳೆಹಣ್ಣು ಮಾರ್ಲಕ್ ಬಂದಿದ್ದ.
ಮಾವಿನ ಹಣ್ಣ ಬಾಳೆಹಣ್ಣ ಮಾರ್ಲಕ್ ಬಂದಿದ್ದತ್ತ.
ಅವಾಗ ಏನಾಯ್ತ್ರಿಪ್ಪ?
ಆ ಮುಂದೋಡಿ ವ್ಯಾಪಾರ ಮಾಡೋ ಸಂದರ್ಭದಲ್ಲಿ
ಬಾಳೆಹಣ್ಣು ತುಡುಗು ಮಾಡ್ದ ಕುರುಸಾಲ್ಯ.
ಇವೊಂದು 5-6 ಡಜನ್ ಬಾಳೆಹಣ್ಣು ತುಡುಗು ಮಾಡ್ದ, ಒಂದ್ 5-6 ಡಜನ್ ಮಾವಿನ ಹಣ್ಣು ತುಡುಗು ಮಾಡ್ದ.
ಹೌದು ಹೌದು.
ತುಡುಗು ಮಾಡ್ಕೊಂಡು ಮನೆಗೆ ಹೋದ
ಹಾ,
ತಾಯಿ ಬಲ್ಲಿ.
ಹೌದು.
ಮನೆಗೆ ಹೋದ. ಮನೆಗೆ ಹೋದ ಕೂಡಲೇ ತಾಯಿ ಮುಂದಿಟ್ಟ, ಯಪ್ಪ ಎಲ್ಲಿಯೂ ತಂದು ಮಗನೇ, ಎಲ್ಲಿಯೂ ತಂದಿ, ಭಾಳ ಶಾಣೆ ನನ್ನ ಮಗ ಅಂತೇಳಿ ಅವ್ಗ ಬೆಲ್ಲ ಕೊಟ್ಟ ಬಾಳೆಹಣ್ಣ ಮಾವಿನ ಹಣ್ಣ ತಗೊಂಡ್ರು.
ಮಗನೇ. ಹೌದು. ಹಾ ಹಾ. ತಗೊಂಡು ಕಳು ಮಾಡೋದು ತರೋದು ತಿನ್ನೋದು, ಕಳು ಮಾಡೋದು ತರೋದು ತಿನ್ನೋದು, ಕಳು ಮಾಡೋದು ತರೋದು ತಿನ್ನೋದು.
ಹಂಗೆ ನಡೀತದು. ಆ ಮುಂದೆ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಮನಿ ಹೊಕ್ಕು ಕಳ ಮಾಡ್ಲಕತ್ತ.
ತರ್ಲಾಕತ್ತ.
ಒಂದಿನ ಸಿಕ್ಕ
ಹೌದು
ಬಂಗಾರ ಕಳತನ ಮಾಡಿದ್ದ, ಪೊಲೀಸರ ಕೈಯಾಗ ಸಿಕ್ಕ, ಕೇಸ್ ಮಾಡಿ ಅವನು ವ್ಯಾಪಾರ ಮಾಡಿ ಹೋಗಿ ದರ್ಗಾ ಜೈಲಿಗೆ ಹೋಗಿದ್ರ.
ಹೌದು. ಕೋರ್ಟಿಗೆ ಬಿತ್ತು.
ಅವಾಗ ದರ್ಗಾ ಜೈಲಿಗೆ ಹೋದಾಗ ಆರ್ಡರ್ ಏನಾಯ್ತು,
ಹೌದಲ್ರಿಪ್ಪ. ಏನಾಯ್ತ್ರಿಪ್ಪ?
ಇವಾಗ ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ಕಾಯ್ದೆಯವ್ರು ಹೇಳಿದ್ರು.
ಮಗನಿಗೆ. ಹೌದಲ್ರಿಪ್ಪ.
ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ಕೊನೆ ಆಸೆ ಇತ್ತು. ಅವ್ರು ಕರೆದು ಹೇಳ್ದಾತ
ಏನಂತ ಹೇಳಿದ್ರಿಪ್ಪ?
ಆ ದರ್ಗಾ ಜೈಲಾಗಿದ್ದಿರ್ತಕ್ಕಂಥ ಕೈದಿಗಳು, ತಮ್ಮ ಇವತ್ತರ ನಾಳೆಗೆರೆ ನಿಂದ ದರ್ಗಾ ಜೈಲಿನೊಳಗೆ ಗಲ್ಲು ಶಿಕ್ಷೆ ಐತಿ, ನಿಂದು ಕೊನೆ ಆಸೆ ಏನದ, ಆ ಕೊನೆ ಆಸೆ ನಮಗೆ ಹೇಳು ಅಂದ್ರತ್ತವ್ರು.
ಹೌದು. ಹಾ ಹಾ. ಐತಿ. ಹಾ ಹಾ. ಹೌದೌದು. ಅವಾಗ ಏನತ್ರಿಪ್ಪ ಹುಡುಗ?
ಅವಾಗ ಹುಡುಗಂದತ್ತ, ಕೊನೆ ಆಸೆ ನಂದೇನು ಇಲ್ರಿ ಸರ, ನಮ್ಮ ತಾಯಿಯನ್ನ ಕರೆಸಿ ಒಂದು 4 ಮಾತುಗಳನ್ನು ಮಾತಾಡೋದು
ಏನತ್ತ? ಹೌದು.
ಹಾ ಹಾ.
ನನ್ನ ಹಡದಿರ್ತಕ್ಕಂಥ ತಾಯಿನ ಕರೆಸಬೇಕು ಅಂದತ್ತವ.
ಹೌದು.
ಯಾಕೆ ಹೋಗಲಕತ್ತೇಳಿ ಹಡದಿರ್ತಕ್ಕಂಥ ತಾಯಿಗೆ ಫೋನ್ ಮಾಡಿದ್ರು.
ಕರೆಸಿದ್ರು.
ನಾಳೆಗೆ ಹೊತ್ತು ಹೊಂಟಿರ್ತಾ ಮುಂಜಾನೆ ಮಗನ ಗಲ್ಲು ಶಿಕ್ಷೆ ಐತಿ, ಎಟ್ಟತ್ತಿದ್ರು ಬರ್ಬೇಕಂತ ಹೇಳಂದ ಕೂಡಲೇ ತಾಯಿ ರೊಟ್ಟಿ ಒಣಗಿ ಮಾಡ್ಕೊಂಡು ತಗೊಂಡು ಮನೆಗೆ ಬತ್ತು.
ಆಯ್ತು. ಹಾ ಹಾ. ಏನ್ ಮಾಡ್ದಲ್ರಿ? ಹಾ, ಮಗನ ಬಲ್ಲಿ.
ದರ್ಗಾ ಜೈಲಿಗೆ ಬಂದ್ರು.
ಏನಾಯ್ತ್ರಿಪ್ಪ ಅವಾಗ?
ಒಳಗ ಮಗ ಹೊರಗ ತಾಯಿ ಮಾತಾಡಕತ್ತಾರ ತಾಯಿ ಮಗ.
ಮಾತಾಡಕತ್ರು. ಹೌದು.
ಯವ್ವ, ನಾಳೆಗೆ ಗಲ್ಲು ಶಿಕ್ಷೆ ಆದ ನಂದು.
ಹಾ ಹಾ. ಹೌದು.
ನಂದು ನಿಂದು ಋಣ ಮುಡ್ದು ಮುಗಿದ ತಾಯಿ ನಿನಗೆರಡು ಮಾತುಗಳನ್ನ ಮಾತಾಡಕ ಕರ್ಸಿದ್ದೆ ತಾಯಿ ಅತ್ತ ಹೇಳ್ದ ಮಗ.
ಅಂತ ಹೇಳಿ ಹೌದು. ತಾಯಿ ಸಂಗಾಟ.
ತಾಯಿ ಸಂಗಟ ತಾಯಿನೂ ಹೇಳಿದಳು, ಆಯ್ತಪ್ಪ ಬಂದಿದ್ದು ಬರ್ಲಿ, ಆ ಸದ್ಗುರುವಿನ ದಯ ನಿನ್ನ ಮ್ಯಾಲಿರ್ಲಿ, ಗಲ್ಲು ಶಿಕ್ಷೆ ಆಗ್ಲಿ, ಇದು ಪರಿಸ್ಥಿತಿನೇ ಇದು ಯಾಕರೆ ಬತ್ತ ನಂಗಾಯ್ತು ಅಂತೇಳಿ ತಾಯಿ ಅಂದಳತ್ತ.
ಹಾ ಹಾ. ಹೌದು ಹೌದು. ಹೌದು.
ಅವಾಗ ಒಳ್ಳೆ ಮಗ ಅಂದತ್ತೆವ, ನಾ ದರ್ಗಾ ಜೈಲಿಗೆ ಬೀಳಕ್ಕ ನನ್ನ ಗಲ್ಲು ಶಿಕ್ಷೆ ಆಗ್ಬೇಕಾದ್ರ ಕಾರಣ ನೀನೇ.
ಹಾ. ಹೌದು ಹೌದು. ತಾಯಿಗೆ ಹೇಳ್ದ ಮಗ,
ಇದಕ್ಕೆ ಕಾರಣ ನೀನೇ ಅಂದಾಗ
ಹೆಂಗಾಯ್ತ್ರಿಪ್ಪ ಕಾರಣ?
ಏನ ಹಾಡೋದ್ರಿ? ಮಾತಾಡ್ತಿ ಹಾಡಮ್. ಹಾ ರೀ,
ಹಾ ಹಾ, ಆಯ್ತು
ಅವ್ರದೊಂದು ಹಾಡೆ ಮಾಡಮ್ ತೋರಿ. ಏ ಹಾಡಮ್ರಿ. ಹಾ, ಎರಡೇ ಮುಗಿತ್ ನೀವು ಅನ್ನೋದ್ರ ಮುಗಿಸೇ ಬಿಡ್ತಿದ್ದೆ ನಾ. ಹಾ, ಅದಕ್ಕ ತಾಯಿ ನಿನ್ನ ಕಡೆ ತಪ್ಪದದು ಅಂದ ಕೂಡಲೇ ತಪ್ಪದರದ ತಾಯಿ ಕೇಳ್ದವ.
ಆಯ್ತು ಆಯ್ತು. ಯಾವುದು? ಹೌದು.
ಅವಾಗ ನಾ ಕಳು ಮಾಡ್ಲಕ್ ಹೋದ ಜಾಗದಾಗ ಕಳು ಮಾಡೋ ಸಂದರ್ಭದಲ್ಲಿ ಕಳು ಮಾಡ್ಲಕತ್ತಾಗ ಮಾವಿನ ಹಣ್ಣ ಬಾಳೆಹಣ್ಣ ತಂದು ಕೊಟ್ಟಿದ್ದೆ ನಾನು.
ಹಾ ಹಾ. ಹೌದು. ಹಾ. ಹೌದು.
ತಗೊಂಡು ಬಂದಾಗ ಹುಚ್ಚ ಮಗನ, ಇಂಥದ್ ಕಳ್ತನ ಚಟ ಕಲಿಬೇಡ, ಕಳ್ತನ ಮಾಡಬೇಡ ಅಂತ ಹೇಳಿ ಜಾಡಿಸಿ ಒಂದು ಕಪಾಳ ಮೇಲೆ ಹೊಡೆದಿದ್ದೆ ಅಂದ್ರ
ಹಾ, ಇಂಥದ್ದು ಮಾಡಬೇಡ, ನನಗೆ ಇಲ್ಲ.
ಅವತ್ತ ಕಳ್ತನ ಮಾಡದೆ ಬಿಟ್ಟು ಬಿಡ್ತಿದ್ದೆ, ನನಗಿದು ಗಲ್ಲು ಶಿಕ್ಷೆ ಆತಿದಿಲ್ಲ ತಾಯಿ.
ಹೌದು.
ನಾ ದರ್ಗಾ ಜೈಲಿಗೆ ಗಲ್ಲು ಶಿಕ್ಷೆ ಏರ್ಬೇಕಾದ್ರ ನೀನೇ ಕಾರಣ ಅಂತ ಹೇಳಿದ್ರು.
ಹಾ. ಹೌದು ಹೌದು.
ಅದಕ್ಕೆ ತಾಯಿ ಕಡೆ ಸ್ವಲ್ಪ ತಪ್ಪಾದ್ರ ಮಕ್ಕಳ ಜೀವ ಹೋಗ್ತಾವ, ಗಲ್ಲು ಶಿಕ್ಷೆ ಆತಾವ.
ಹೊಕ್ಕ ಹೊಕ್ಕ. ಹೌದು.
ನಿಮಗೆಲ್ಲ ತಾಯಿ ಅಂತಕ್ಕೆಲ್ಲ ಒಳ್ಳೆ ತಾಯಿ ಅದಳ, ಒಳ್ಳೆ ತಾಯಿ ತಂದಿದ್ದವ್ರಿಗೆ ಅವ್ರಿಗೆ ಹೊಟ್ಟೆ ತುಂಬ ಅನ್ನ ಹಾಕದ್ರಂದ್ರ ಮುಂದೆ ನಮಗೂ ನಮ್ಮ ಮಕ್ಕಳು ಹೊಟ್ಟೆ ತುಂಬ ಅನ್ನ ಹಾಕ್ತಾರ ಅಂತೇಳಿ ಮಾತನ್ನ ಹೇಳಿ ಈಗ ಯಥಾ ಪ್ರಕಾರ ಒಂದು ಕ್ಯಾಲಿಯನ್ನ ಹಾಡಮ್.
ಹಾ ಹಾ. ಹೌದು. ಹಾ ಹಾ. ಹಾ. ಹಾಡಿ. ಹೌದು.